Welcome back. 2 ದಿನಗಳ ಪ್ರಧಾನಿ modi ಅವರ ಪ್ರವಾಸ ಮುಗಿಸಿಕೊಂಡು ಈಗ ದೆಹಲಿ ವಾಪಸ್ಸಾಗಿದ್ದಾರೆ. ಬೆಳಗ್ಗೆ ಅರಮನೆ ಮೈದಾನದಲ್ಲಿ ಯೋಗ ದಿನಾಚರಣೆ ಇವತ್ತು ಪಾಲ್ಗೊಂಡ್ರು. ಯೋಗದ ಮಹತ್ವವನ್ನು ಸಾರಿದ್ರು. ಸುಮಾರು 45 ನಿಮಿಷಗಳ ಕಾಲ ಯೋಗ ಮಾಡಿದ್ರು ಪ್ರಧಾನಮಂತ್ರಿಗಳು. ಅಲ್ಲಿಂದ ಡಿಜಿಟಲ್ ವಸ್ತು ಪ್ರದರ್ಶನ ಕೇಂದ್ರಕ್ಕೆ ಹೋದರು, ಉದ್ಘಾಟನೆ ಮಾಡಿದ್ರು. ಬಳಿಕ ಅರಮನೆಯ ವಿಶೇಷ ಆಹ್ವಾನದ ಮೇರೆಗೆ ಅರಮನೆಗೆ ಹೋದರು narendra modi ಅವರು. ಅಲ್ಲಿ ರಾಜವಂಶಸ್ಥರ ಜೊತೆ ಉಪಹಾರವನ್ನು ಸೇವನೆ ಮಾಡಿದ್ರು. ಈ ಮೂಲಕ modi ಅವರ Karnataka ದ ಪ್ರವಾಸ ಮುಕ್ತಾಯ ಆಯಿತು. ಅವರು Mysuru ಇಂದ ದೆಹಲಿಗೆ ಪ್ರಯಾಣ ಬೆಳೆಸಿದ್ರು. ಪ್ರಧಾನಿಯವರಿಗೆ ಮುಖ್ಯಮಂತ್ರಿಗಳು ಹಾಗೂ ಘನತೆಯುತ ರಾಜ್ಯಪಾಲರು ಬೀಳ್ಕೊಟ್ರು.
ಯೋಗ ಇನ್ ಡಿಜಿಟಲ್ ಎರಾ ಇದನ್ನ ತಿಳಿಸ್ತಾ ಇದೆ.
ಎಡಭಾಗದಲ್ಲಿ ನೋಡ್ತಿರುವ ಎಕ್ಸ್ಕ್ಲೂಸಿವ್ ಚಿತ್ರಗಳು. ಉಪಹಾರ ಕೂಟಕ್ಕೆ ಹೋದಾಗ ರಾಜವಂಶಸ್ಥರ ಜೊತೆ ಪ್ರಧಾನಮಂತ್ರಿಗಳು ಅರಮನೆಯ ಒಳಭಾಗದಲ್ಲಿ ತೆಗೆಸಿಕೊಂಡಂಥ ಒಂದಷ್ಟು ದೃಶ್ಯವನ್ನು ನಿಮಗೆ ತೋರಿಸ್ತಾ ಇದ್ದೀವಿ ನಾವು, ಚಿತ್ರವನ್ನು. ಬಲಭಾಗದಲ್ಲಿ ಪ್ರಧಾನಮಂತ್ರಿಗಳು ಇವತ್ತು ಬೆಳಗ್ಗೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ, ಸುಮಾರು 45 ನಿಮಿಷಗಳ ಕಾಲ ಅರಮನೆ ಆವರಣದಲ್ಲಿ ಯೋಗ ಮಾಡಿದ್ರು, ಯೋಗಾಭ್ಯಾಸದಲ್ಲಿದ್ದರು, ವಿಶ್ವಕ್ಕೊಂದು ಸಂದೇಶ ಕೊಟ್ಟರು. ಅದಾದಮೇಲೆ ಅಂಬಾವಿಲಾಸ್ ಅರಮನೆಯ ಒಂದು ಭಾಗದಲ್ಲಿ ಅವ್ರಿಗೆ ರಾಜವಂಶಸ್ಥರ ಜೊತೆ ಉಪಹಾರದ ಕೂಟ ಏರ್ಪಡಿಸಲಾಗಿತ್ತು. ಅಲ್ಲಿ ಉಪಹಾರ ಸೇವಿಸಿದ್ರು. ಅದಾದ ನಂತರ ಅವರ ಕಾನ್ವೆ ಮೂವ್ ಆಯಿತು Mysuru ಇನ ಏರ್ಪೋರ್ಟ್ ಕಡೆ. ಅಲ್ಲಿಂದ ನೇರವಾಗಿ ನವದೆಹಲಿ ಕಡೆ ಪ್ರಯಾಣ ಬೆಳೆಸಿದ್ರು. 22 ತಾಸುಗಳ Karnataka ದ ವಿಸಿಟ್ ಆಗಿತ್ತು. ನಿನ್ನೆ ಬೆಳಗ್ಗೆ 11:55ರಿಂದ ಇವತ್ತು ಬೆಳಗ್ಗೆ 10:30 ತನಕ ಪ್ರಧಾನಮಂತ್ರಿಗಳು Karnataka ದಲ್ಲಿದ್ದರು. ನಿನ್ನೆ ಮತ್ತು ಇವತ್ತು 2 ದಿನ ಅಂತ. Mysuru ಇನ ಏರ್ಪೋರ್ಟ್ ಹತ್ತ ಪ್ರಧಾನಮಂತ್ರಿಗಳು ಅಲ್ಲಿಂದ ನೇರವಾಗಿ ವಿಶೇಷ ವಿಮಾನ ದೆಹಲಿಗೆ ಪ್ರಯಾಣ ಬೆಳೆಸಿದ್ದಾರೆ. ಬಹಳ ಎಲ್ಲರಿಗೂ ಗಮನಿಸಬೇಕಾದಂಥ ವಿಚಾರ ನಡೆದದ್ದು ಶಾಸಕ ರಾಮದಾಸ್ ಅವರ ಬೆನ್ನು ತಟ್ಟಿದ ಪ್ರಕರಣ. ಪ್ರಧಾನಮಂತ್ರಿಗಳು narendra modi ಅವರು ರಾಷ್ಟ್ರ ಸೇವೆ ಮಾಡುವಂತ ನನ್ನ ಬೆನ್ನು ತಟ್ಟಿದ್ರು. ಶಾಸಕ ರಾಮದಾಸ್ ಹೇಳಿಕೆ ಕೊಟ್ಟರು. Breaking news. ನಿನ್ನೆ ನಡೆದಂತಹ ಕಾರ್ಯಕ್ರಮದಲ್ಲಿ ಪ್ರಧಾನಮಂತ್ರಿಗಳೇ ಕರೆದ್ರು ಶಾಸಕರನ್ನ, ರಾಮದಾಸ್ ಅವ್ರನ್ನ ಬಾ ಅಂತ. ಬಂದ ಮೇಲೆ ಅಷ್ಟೇ ಪ್ರೀತಿಯಿಂದ ಅಭಿಮಾನದಿಂದ ಬೆನ್ನ ಮೇಲೆ ಒಂದು ಗುದ್ದಿದ್ರು ಅಥವಾ ತಟ್ಟಿದ್ರು, ಏನೋ ಮಾತಾಡಿದ್ರು, ವಿಶ್ವಾಸದಿಂದ ಪ್ರೀತಿಯಿಂದ ಮಾತಾಡ್ತಿದ್ರು, ನಗ್ನಗ್ತಾ ಇದ್ರು. ಒಂಥರ ನೋಡುಗರಿಗೂ ಬಹಳ ಆಶ್ಚರ್ಯ ಆಗಿತ್ತು, ಏನು ಇಷ್ಟೊಂದು ಆತ್ಮೀಯತೆ ತೋರಿಸ್ತಿದ್ದಾರಲ್ಲ ರಾಮದಾಸ್ ಅವರು, ಏನಿದು ಅಂತೆಲ್ಲ. ನಮಗೂ modi ಕುಟುಂಬಕ್ಕೂ ಅವಿನಾಭಾವ ಸಂಬಂಧ ಇದೆ, ಅದನ್ನ ಹೊರಗಡೆ ನಾನು ಹೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ವೇದಿಕೆಯಲ್ಲಿ ಪ್ರೀತಿಯಿಂದ ನನ್ನ ಮಾತಾಡಿಸಿದ್ರು. ನಮ್ಮ ತಾಯಿ ಬಗ್ಗೆ ಪ್ರಧಾನಿ ಅವರಿಗೆ ತುಂಬ ಅಭಿಮಾನ. modi ಅವರು 2 ದಿನದ Mysuru ಪ್ರವಾಸ ಸಕ್ಸಸ್ ಆಗಿದೆ. ಬಿಜೆಪಿ ಶಾಸಕ ರಾಮದಾಸ್ News18 ಜೊತೆ ಮಾತಾಡಿದ್ರು.
ನೀವು ನೋಡ್ತಿದ್ರಲ್ಲ, ಇದೇ ದೃಶ್ಯ ನಿನ್ನೆ ರಾತ್ರಿ ನಡೆದದ್ದು. ನನ್ನ ಸಹೋದ್ಯೋಗಿ ಶರಣು ಹಂಪಿ ರಾಮದಾಸ್ ಅವ್ರನ್ನ ಮಾತಾಡ್ಸಿದ್ದಾರೆ. ಓ ಟಿ ಶರಣು.
ಸಾಂಸ್ಕೃತಿಕ ನಗರಿ Mysuru ಇನಲ್ಲಿ ಯೋಗ ದಿನಾಚರಣೆ ಹಿನ್ನೆಲೆಯಲ್ಲಿ ಪ್ರಧಾನಿ Narendra Modi ಯೋಗ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ನಿನ್ನೆನೂ ಕೂಡ ಹಲವು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ರು. ಬನ್ನಿ, ಈ ಬಗ್ಗೆ ಮಾತಾಡಲಿಕ್ಕೆ ಬಿಜೆಪಿ ಶಾಸಕರಾದಂಥ ರಾಮದಾಸ್ ಅವರಿದ್ದಾರೆ. ಸರ್, 2 ದಿನಗಳ ಪ್ರವಾಸ, ಮೋದಿಯವರ ಪ್ರವಾಸ ಸಕ್ಸಸ್ ಆಗಿದೆ.
ಖಂಡಿತ Mysuru ಇಗೆ, Karnataka ರಾಜ್ಯಕ್ಕೆ ಒಂದು ದೊಡ್ಡ ಕೊಡುಗೆ ಕೊಟ್ಟಿದೆ. ಬಹಳ ಆನಂದದ ಕ್ಷಣಗಳು ನಮ್ಮ ಜೀವನದಲ್ಲಿ. ಹಾಗಾಗಿ ಇದನ್ನು ಕೇವಲ ಒಂದು ದಿವಸದ ವಿಚಾರ ಅಂತ ತೆಗೆದುಕೊಳ್ಳದೇನೆ ಮುಂದಿನ ಒಂದು ವರ್ಷ ನಿರಂತರವಾಗಿ ನಾವು ಅದನ್ನು ಯೋಗ ವರ್ಷವನ್ನಾಗಿ Mysuru ಇನಲ್ಲಿ ಆಚರಣೆಯನ್ನು ಎಲ್ಲ ಯೋಗ ಫೆಡರೇಷನ್ನಲ್ಲಿ ಇದ್ದಂಥವ್ರೆಲ್ಲರನ್ನು ಜೊತೆಗೆ ತೆಗೆದುಕೊಂಡು ಆ ಕೆಲಸವನ್ನು ಮಾಡ್ತೇವೆ. ಪ್ರತಿಯೊಂದು ಶಾಲೆಗೆ ಒಬ್ಬ ಟೀಚರ್ನ ಕೊಡುವಂಥ ಕೆಲಸ ಆಗುತ್ತೆ. ಇದಲ್ಲದೆ ಯಾರು 50 ಜನಕ್ಕಿಂತ ಹೆಚ್ಚು ಜನಕ್ಕೆ ಯೋಗವನ್ನು ಹೇಳ್ಕೊಡ್ತಾರೆ ಅವರಿಗೆ ಕೇಂದ್ರ ಸರ್ಕಾರದಿಂದ ಪ್ರತಿ ತಿಂಗಳು 6,000 ರೂಪಾಯಿ ಹಣವನ್ನು ಕೊಟ್ಟು ಯೋಗವನ್ನು ಮನೆ ಮನೆಗೆ ತೆಗೆದುಕೊಂಡು ಹೋಗುವಂಥದ್ದು, ಮನೆ ಮನೆಗಳಲ್ಲಿ ಯೋಗಿ ಅನ್ನುವಂಥ ಒಂದು ಚಿಂತನೆಯನ್ನು ಇಟ್ಕೋತಾ ಇದ್ದೀವಿ. ಇದಲ್ಲದೆ ಕೃಷ್ಣಮಾಚಾರ್ಯ ಅವರು, BKS Iyengar ಅವರು, ಹಾಗೆ ಪಟ್ಟಾಭಿಯವರು, 3 ಜನ ಯಾರು ಇಡೀ ದೇಶಕ್ಕೆ ವಿಶ್ವಕ್ಕೆ ಒಂದು ಯೋಗವನ್ನು ಕೊಟ್ಟರು Mysuru ಇನವರು, ಅವರ ಹೆಸರಿನಲ್ಲಿ 3 ಪಾರ್ಕ್ಗಳನ್ನು ಡೆವಲಪ್ ಮಾಡ್ತೇವೆ. 2 ಕೋಟಿ ರೂಪಾಯಿಗಳ ಹಣವನ್ನು ತಕ್ಷಣದಲ್ಲೇ ತೆಗೆದಿಟ್ಟು modi ಹುಟ್ಟುಹಬ್ಬ ಸೆಪ್ಟೆಂಬರ್ 17ನೇ ತಾರೀಕು ಅದನ್ನು ಲೋಕಾರ್ಪಣೆ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತೇವೆ. ಇದಲ್ಲದೆ ಮುಖ್ಯವಾಗಿರುವಂಥದ್ದು ಕೇವಲ ಇಷ್ಟಕ್ಕೆ ಬಿಡುವುದಲ್ಲ, ಒಂದು ವರ್ಷದಲ್ಲಿ ಒಂದು ವಾರ್ಡನ್ನು, 65 ವಾರ್ಡಲ್ಲಿ ಒಂದು ವಾರ್ಡನ್ನು ನಾವು ಒಂದು ಹೋಲಿಸ್ಟಿಕ್ ಅಪ್ರೋಚಿನ ಅಡಿನಲ್ಲಿ ಟೋಟಲ್ ಹೆಲ್ತ್ ವಾರ್ಡ್ ಅಂತ ಕನ್ಸಿಡರ್ ಮಾಡಿಕೊಂಡು ಯೋಗ ಮತ್ತು ನೇಚುರೋಪತಿಯನ್ನು ಕೊಟ್ಟು ಅಲ್ಲಿ ಒಂದು ಪೈಲಟ್ ಪ್ರಾಜೆಕ್ಟ್ನ ಮಾಡಲಿಕ್ಕೆ ಮುಖ್ಯಮಂತ್ರಿಗಳು ಒಪ್ಪಿಗೆ ಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಸರ್, ನಿನ್ನೆ ಸೆಂಟರ್ ಆಫ್ ಅಟ್ರಾಕ್ಷನ್ ರೀತಿಯಾಗಿ ನಡೆದದ್ದು ಕಾರ್ಯಕ್ರಮದಲ್ಲಿ ತಮ್ಮನ್ನು ದೂರದಲ್ಲಿದ್ರಿ, ಆದರೂ ಕರೆದು ತಮ್ಮನ್ನು ಬೆನ್ ತಟ್ಟಿ ಮಾತಾಡಿದ್ರು. ಏನಾಯ್ತು ಸರ್, ಏನು ಹೇಳಿದ್ರು?
ಏನು ಅವ್ರು ಹೇಳುವಂಥದ್ದು ಏನಿದೆಯಲ್ಲ, ಆ ಪ್ರೀತಿ ವಿಶ್ವಾಸವನ್ನು ತೋರಿಸಿದ್ರು. ಬೆಂತಟ್ಟುದು ಅಂದರೆ ಸಹಜವಾಗಿ ಒಳ್ಳೆ ಕೆಲಸ ಮಾಡಪ್ಪ, ದೇಶಕ್ಕೆ ಒಳ್ಳೇದು ಮಾಡಪ್ಪ ಅಂತ ಹೇಳಿದರೆ ಆ ಕೆಲಸನ ಮಾಡ್ತೀನಿ.
ರಾಮದಾಸ್ ಅವರು ಇಷ್ಟು ಆತ್ಮೀಯರು ಅನ್ನೋದು ಬಹಳಷ್ಟು ಜನರಿಗೆ, ಅಂದ್ರೆ ತಮ್ಮ ಆಪ್ತ ವಲಯದಲ್ಲಿರೋರಿಗೆ ಗೊತ್ತಿತ್ತು, ಆದ್ರೆ ಬಹಳಷ್ಟು ಜನಕ್ಕೆ ಗೊತ್ತಿದ್ದಿಲ್ಲ. ಸೊ ಈಗ ಎಲ್ಲರೂ ಕೂಡ ಹೇಗೆ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ ಸರ್?
ಅಲ್ಲ, ಸಹಜ 25 ವರ್ಷಗಳ ಕಾಲದಿಂದ ನಾವು ಯಾವುದು ಏನು ಗೊತ್ತಾಗಬಾರ್ದು. ಯಾಕೆಂದ್ರೆ ಒಂದು ಕುಟುಂಬದಲ್ಲಿ ಅಣ್ಣ ತಮ್ಮ ಅಕ್ಕ ತಂಗಿ ತಂದೆ ತಾಯಿ ಇದ್ದಂಗೆ ನಾವೆಲ್ಲರೂ ಇದ್ವಿ. ಹಾಗಾಗಿ ಅದು ಆಗಬಾರ್ದು ಅಂತ ಅನ್ನೋ ಉದ್ದೇಶ ಇತ್ತು. ನಿನ್ನೆ ಅವರಾಗೆ ಕರೆದು ಹೇಳಿದ್ರಿಂದ ಅದು ಬಾಹ್ಯವಾಯಿತು. ಅದರಲ್ಲಿ ಹಿಂದೆ ಏನಿತ್ತು ಮುಂದೆ ಏನಿತ್ತು ಅಂತ ನನಗೇನು ವ್ಯತ್ಯಾಸ ಇಲ್ಲ. ನಮ್ಮ ಜೀವನದ ಒಂದು ಪುಣ್ಯ, ಇಂತಹ ದೇಶವನ್ನು ವಿಶ್ವವನ್ನು ಕಾಯುವಂಥ ಒಬ್ಬ ವ್ಯಕ್ತಿ ನಮ್ಮನ್ನು ಪ್ರೀತಿಯಿಂದ ಮಾತಾಡಿಸ್ತಾರಲ್ಲ, ಅಷ್ಟೇ ನನಗೆ ಸಾಕು.
ಸರ್, ತಮ್ಮ ಮತ್ತು ಮೋದಿಯವರ ಕುಟುಂಬ ಖಾಸಗಿಯಾಗಿ ಸಾಕಷ್ಟು ಕಾರ್ಯಕ್ರಮಗಳು ಕೂಡ ಭಾಗಿಯಾಗಿದ್ರಿ ಸರ್. ಈ ಬಗ್ಗೆ ಏನಾದರೂ ನಿನ್ನೆ ಪ್ರಸ್ತಾಪ ಆಯ್ತಾ, ಮಾತಾಡಿದ್ರ, ನೆನೆಸ್ಕೊಂಡ್ರ ತಾಯಿಯವ್ರ ಬಗ್ಗೆ?
ಇಲ್ಲ, ನಿನ್ನೆ ನಾವಲ್ಲಿ ಮಾತುಕತೆ ಮಗದು ಹೊರಗಡೆ ಬರ್ತಾ ಇರುವಂಥ ಸಮಯದಲ್ಲಿ ಗವರ್ನರ್ ಅವರು, ಮುಖ್ಯಮಂತ್ರಿಗಳು ಎಲ್ಲರೂ ಇದ್ದರು. ಆ ಸಂದರ್ಭದಲ್ಲಿ ಅವರು ಗವರ್ನರ್ ಅವ್ರಿಗೆ ಒಂದು ಮಾತು ಹೇಳಿದ್ರು, ಇವರಮ್ಮ ನನಗೂ ಅಮ್ಮ, ಇದ್ದಾಗ ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ರು, ಅವ್ರು ಹೋದ್ಮೇಲೆ ನಮ್ಮನ್ನು ಮಾತಾಡಿಸ್ತಾ ಇಲ್ಲ ಇವರು ಅಂತ ತಮಾಷೆ ಮಾಡಿದ್ರು. ಆಗ ನಾವು ಹೇಳಿದ್ವಿ, ಸಹಜವಾಗಿ ಆ ಸಂಬಂಧವನ್ನು ಎಲ್ಲರೂ ಮರೀಲಿಕ್ಕಾಗತ್ತಾ? ಭಾವನಾತ್ಮಕವಾದಂಥ ಮಾತಿತ್ತು ಅಷ್ಟೇ. ಅವ್ರ ಜೊತೆನಲ್ಲಿ ಯಾವಾಗಲೂ ಇದೀವಿ ನಾವು ಅನ್ನೋದನ್ನು, ಆ ಕುಟುಂಬ ಇದೆ ಅನ್ನೋದು ವಿಚಾರ ಬಂತೆ ಹೊರತು ಬೇರೆ ಇನ್ನೇನು ಇಲ್ಲ.
ಸರ್, ಮೋದಿಯವ್ರ ಜೊತೆ ರಾಮದಾಸ್ ಅವರು ಇಷ್ಟು ಆತ್ಮೀಯತೆ ಇದೆ ಅನ್ನೋದು ತಮ್ಮಲ್ಲಿರುವಂಥ ಕೆಲವರಿಗೆ, ಕೆಲ ನಾಯಕರಿಗೆ ಇದು ಅಸಮಾಧಾನ ಆಗಿ ಬರ್ತಾ ಇಲ್ಲ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಏನು ಹೇಳ್ತೀರಾ?
ಅದೇನು ನಂಗೆ ಗೊತ್ತಿಲ್ಲ. ನಾನು ಯಾವುದನ್ನ ಇದರ ರಾಜಕೀಯವಾಗೂ ತಗೊಳ್ಳಲ್ಲ, ನಾವು ಯಾವುದೇ ಲಾಭಕ್ಕೂ ತಗೊಳ್ಳಲ್ಲ, ಜೀವನದಲ್ಲಿ ತಗೊಂಡು ಇಲ್ಲ ಇವತ್ತರೆಗೂ. ನಮ್ಗೇನೂ ಬೇಕಿಲ್ಲ, ನಮಗೆ ಬೇಕಾಗಿರೋದು ಅಷ್ಟೇ. ಅಂತಹ ಪುಣ್ಯಾತ್ಮನ ಸೇವೆ ಮಾಡುವಂಥದ್ದು ಏನಾದ್ರು ಸಿಕ್ಕರೆ ಅದಕ್ಕಿಂತ ಬೇರೆ ಪುಣ್ಯ ಇಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ.
ಇದು ಬಿಜೆಪಿ ಶಾಸಕ ರಾಮದಾಸ್ ಅವರ ಮಾತು. Mysuru ಇಂದ ಕ್ಯಾಮರಾ ಪರ್ಸನ್ ಶಿವಪ್ಪ ಜೊತೆ ಶರಣು ಹಂಪಿ, news 18 Kannada.
News ಮುಂದುವರಿತು, ಒಂದು ಬ್ರೇಕ್ ಆದ್ಮೇಲೆ ಎಲ್ಲೂ ಹೋಗದೆ ಕಾಯ್ತಾ ಇರಿ.